ಶಿರೂರಲ್ಲಿ ಹದಿಮೂರನೇ ದಿನವೂ ಮುಂದುವರೆದಿದೆ ಶೋಧ ಕಾರ್ಯ. ಇವತ್ತಿಗೆ ಈ ಕಾರ್ಯಾಚರಣೆ ಆರಂಭ ಆಗಿ ಗುಡ್ಡ ಕುಸಿತದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೊತೆಗೆ ಶೋಧ ಕಾರ್ಯಾಚರಣೆ ಆರಂಭ ಆಗಿ ಹದಿಮೂರನೇ ದಿನ. ಡ್ರೈವರ್ ಸೇರಿದಂತೆ ನಾಪತ್ತೆಯಾದಂತಹ ಮೂವರ ಸುಳಿವಿಲ್ಲ. ಸಾಗರದ ಲಾರಿ ಕೂಡ ನದಿಯೊಳಗೆ ಸಿಗ್ತಾ ಇಲ್ಲ. ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಹದಿಮೂರನೇ ದಿನದ ಕಾರ್ಯಾಚರಣೆ ಇವತ್ತು ನಡೆಯುತ್ತೆ. ಸೇನೆ ಆಗಿರ್ಬೋದು, ಮುಳುಗು ತಜ್ಞರು ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ, ಅದು ಕೂಡ ವಿಫಲ ಆಗ್ತಾ ಇದೆಯಾ? ಶೋಧ ಕಾರ್ಯವನ್ನ ಈ ಮೂಲಕ ಜಿಲ್ಲಾಡಳಿತ ನಿಲ್ಲಿಸುತ್ತಾ ಇವತ್ತೇ ಅಂತ್ಯವಾಗತ್ತಾ ಶೋಧ ಕಾರ್ಯಾಚರಣೆ? ಯಾಕಂತ ಹೇಳಿದ್ರೆ ಈಗ ನಿರಂತರ ಕಾರ್ಯಾಚರಣೆ ಮಾಡಿದ್ರು ಕೂಡ ಮೂವರ ಸುಳಿವಿಲ್ಲ. ಭಾರತ್ ಬೆಂಜ್ ಲಾರಿ ಏನಾಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾರು ಪತ್ತೆಯಾಗದೇ ಇದ್ರೆ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಕಡೆಯಿಂದ ವರದಿಯನ್ನ ಸಲ್ಲಿಸಲಾಗುತ್ತೆ. ಆ ವರದಿಯನ್ನ ಮಾಡಿ ಶೋಧ ಕಾರ್ಯ ಅಂತ್ಯ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಈ ಮೂರು ಕುಟುಂಬಸ್ಥರು ಕೂಡ, ಈಗ ಒಂದ್ ಕಡೆ ಜಗನ್ನಾಥ್, ಇನ್ನೊಂದ್ ಕಡೆ ಅರ್ಜುನ, ಇನ್ನೊಂದ್ ಕಡೆ ಲೋಕೇಶ್, ಈ ಮೂವರ ಕುಟುಂಬಸ್ಥರು ಕೂಡ ನಮ್ಗೆ ಅವರು ಇದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಖಾತ್ರಿ ಇಲ್ಲ. ಅಟ್ಲೀಸ್ಟ್ ಈಗಾಗಲೇ ಜನ ಜಗನ್ನಾಥ ಕುಟುಂಬದವರು ಕೂಡ ಹೇಳ್ತಾ ಇದ್ರು, ಮಕ್ಕಳು ಹೇಳ್ತಾ ಇದ್ರು, ಅಟ್ಲೀಸ್ಟ್ ಮೂಳೆ ಆದ್ರೂ ಬಟ್ಟೆ ಆದ್ರೂ ಸಿಗುತ್ತಾ ಅನ್ನೋದನ್ನಾದ್ರೂ ಕೊಡಿ, ಅಲ್ಲಿಗೆ ನಾವು ಅಟ್ಲೀಸ್ಟ್ ಸಮಾಧಾನ ಪಡ್ಕೊಳ್ತೀವಿ ಅಂತ ಹೇಳಿ. ಬಟ್ ಈಗ ಕಾರ್ಯಾಚರಣೆಯನ್ನು ನಿಲ್ಲಿಸುವಂತಹ ಸಾಧ್ಯತೆಗಳು ಇದೆ.
ಸ್ವಲ್ಪ ರಿಸ್ಕ್ ತಗೊಂಡು ನಾವು ಸೇಫ್ಟಿ ಮೆಷರ್ಸ್ ಎಲ್ಲ ತಗೊಂಡು ಒಂದು ಟ್ರೈ ಮಾಡೋಣ ಅಂತ ನಮ್ಮ ಟೀಮ್ ಎಸ್ ಪಿ ಅವರು ಹೆಡ್ ಮಾಡ್ತಾ ಇದ್ದಾರೆ. Entire forces, all forces are involved. ಮೂರು ಕಡೆ ಸರ್ಚ್ ಮಾಡಿದ್ದಾರೆ ಸದ್ಯಕ್ಕೆ. ಅದರಲ್ಲಿ ಕೆಲವೊಂದು ಬರೀ ಮಣ್ಣು ಮಾತ್ರ, ಕಲ್ಲು ಸಿಕ್ಕಿರೋದು ನಮಗೆ ಮಾಹಿತಿ ಬಂದಿದೆ. ಯಾವುದು ಟ್ರಕ್ಸು ಅಥವಾ ಬಾಡೀಸು ಯಾವುದು ಸಿಕ್ಕಿಲ್ಲ. ಆರ್ಮಿ ಮತ್ತೆ coast guard, N D R F boats ಇಟ್ಕೊಂಡು ಆಂಕರ್ ಮಾಡಿದ್ದಾರೆ. ಹಗ್ಗ ಕಟ್ಕೊಂಡು, ರೋಪ್ಸ್ ಕಟ್ಕೊಂಡು they've anchored and one person has gone down, diving ಕೂಡ ಮಾಡಿದ್ದಾರೆ. ಹೇಳಬೇಕು ಏನೇನು ಸಿಕ್ಕಿದೆ, ಏನು ಸಿಕ್ಕಿಲ್ಲ, ಏನು ಕಷ್ಟ ಆಯಿತು, ಅವರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಹೇಳಬೇಕಾಗುತ್ತೆ. We will report to state based on state direction.
ಶಿರೂರಲ್ಲಿ ಹದಿಮೂರನೇ ದಿನವೂ ಮುಂದುವರೆದಿದೆ ಶೋಧ ಕಾರ್ಯ. ಇವತ್ತಿಗೆ ಈ ಕಾರ್ಯಾಚರಣೆ ಆರಂಭ ಆಗಿ ಗುಡ್ಡ ಕುಸಿತದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೊತೆಗೆ ಶೋಧ ಕಾರ್ಯಾಚರಣೆ ಆರಂಭ ಆಗಿ ಹದಿಮೂರನೇ ದಿನ. ಡ್ರೈವರ್ ಸೇರಿದಂತೆ ನಾಪತ್ತೆಯಾದಂತಹ ಮೂವರ ಸುಳಿವಿಲ್ಲ. ಸಾಗರದ ಲಾರಿ ಕೂಡ ನದಿಯೊಳಗೆ ಸಿಗ್ತಾ ಇಲ್ಲ. ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಹದಿಮೂರನೇ ದಿನದ ಕಾರ್ಯಾಚರಣೆ ಇವತ್ತು ನಡೆಯುತ್ತೆ. ಸೇನೆ ಆಗಿರ್ಬೋದು, ಮುಳುಗು ತಜ್ಞರು ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ, ಅದು ಕೂಡ ವಿಫಲ ಆಗ್ತಾ ಇದೆಯಾ? ಶೋಧ ಕಾರ್ಯವನ್ನ ಈ ಮೂಲಕ ಜಿಲ್ಲಾಡಳಿತ ನಿಲ್ಲಿಸುತ್ತಾ ಇವತ್ತೇ ಅಂತ್ಯವಾಗತ್ತಾ ಶೋಧ ಕಾರ್ಯಾಚರಣೆ? ಯಾಕಂತ ಹೇಳಿದ್ರೆ ಈಗ ನಿರಂತರ ಕಾರ್ಯಾಚರಣೆ ಮಾಡಿದ್ರು ಕೂಡ ಮೂವರ ಸುಳಿವಿಲ್ಲ. ಭಾರತ್ ಬೆಂಜ್ ಲಾರಿ ಏನಾಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾರು ಪತ್ತೆಯಾಗದೇ ಇದ್ರೆ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಕಡೆಯಿಂದ ವರದಿಯನ್ನ ಸಲ್ಲಿಸಲಾಗುತ್ತೆ. ಆ ವರದಿಯನ್ನ ಮಾಡಿ ಶೋಧ ಕಾರ್ಯ ಅಂತ್ಯ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಈ ಮೂರು ಕುಟುಂಬಸ್ಥರು ಕೂಡ, ಈಗ ಒಂದ್ ಕಡೆ ಜಗನ್ನಾಥ್, ಇನ್ನೊಂದ್ ಕಡೆ ಅರ್ಜುನ, ಇನ್ನೊಂದ್ ಕಡೆ ಲೋಕೇಶ್, ಈ ಮೂವರ ಕುಟುಂಬಸ್ಥರು ಕೂಡ ನಮ್ಗೆ ಅವರು ಇದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಖಾತ್ರಿ ಇಲ್ಲ. ಅಟ್ಲೀಸ್ಟ್ ಈಗಾಗಲೇ ಜನ ಜಗನ್ನಾಥ ಕುಟುಂಬದವರು ಕೂಡ ಹೇಳ್ತಾ ಇದ್ರು, ಮಕ್ಕಳು ಹೇಳ್ತಾ ಇದ್ರು, ಅಟ್ಲೀಸ್ಟ್ ಮೂಳೆ ಆದ್ರೂ ಬಟ್ಟೆ ಆದ್ರೂ ಸಿಗುತ್ತಾ ಅನ್ನೋದನ್ನಾದ್ರೂ ಕೊಡಿ, ಅಲ್ಲಿಗೆ ನಾವು ಅಟ್ಲೀಸ್ಟ್ ಸಮಾಧಾನ ಪಡ್ಕೊಳ್ತೀವಿ ಅಂತ ಹೇಳಿ. ಬಟ್ ಈಗ ಕಾರ್ಯಾಚರಣೆಯನ್ನು ನಿಲ್ಲಿಸುವಂತಹ ಸಾಧ್ಯತೆಗಳು ಇದೆ.
ಸ್ವಲ್ಪ ರಿಸ್ಕ್ ತಗೊಂಡು ನಾವು ಸೇಫ್ಟಿ ಮೆಷರ್ಸ್ ಎಲ್ಲ ತಗೊಂಡು ಒಂದು ಟ್ರೈ ಮಾಡೋಣ ಅಂತ ನಮ್ಮ ಟೀಮ್ ಎಸ್ ಪಿ ಅವರು ಹೆಡ್ ಮಾಡ್ತಾ ಇದ್ದಾರೆ. Entire forces, all forces are involved. ಮೂರು ಕಡೆ ಸರ್ಚ್ ಮಾಡಿದ್ದಾರೆ ಸದ್ಯಕ್ಕೆ. ಅದರಲ್ಲಿ ಕೆಲವೊಂದು ಬರೀ ಮಣ್ಣು ಮಾತ್ರ ಕಲ್ಲು ಸಿಕ್ಕಿರೋದು ನಮಗೆ ಮಾಹಿತಿ ಬಂದಿದೆ. ಯಾವುದು ಟ್ರಕ್ಸು ಅಥವಾ ಬಾಡೀಸು ಯಾವುದು ಸಿಕ್ಕಿಲ್ಲ. ಆರ್ಮಿ ಮತ್ತೆ coast guard, N D R F boats ಇಟ್ಕೊಂಡು ಆಂಕರ್ ಮಾಡಿದ್ದಾರೆ. ಹಗ್ಗ ಕಟ್ಕೊಂಡು, ರೋಪ್ಸ್ ಕಟ್ಕೊಂಡು they've anchored and one person has gone down, diving ಕೂಡ ಮಾಡಿದ್ದಾರೆ. ಹೇಳಬೇಕು ಏನೇನು ಸಿಕ್ಕಿದೆ, ಏನು ಸಿಕ್ಕಿಲ್ಲ, ಏನು ಕಷ್ಟ ಆಯಿತು ಅವರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಹೇಳಬೇಕಾಗುತ್ತೆ. We will report to state based on state direction.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.